ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾರ್ತಿಕ್ ಮಾಸ, ಇವಾಗ ಮೂರನೇ ಕಾರ್ತಿಕ್ ಸೋಮವಾರ ಇವತ್ತು. ಎಲ್ಲೆಲ್ಲಿ ನೋಡಿದ್ರೂ ಪೂಜೆ ಪುನಸ್ಕಾರ, ಮನೆಗಳಲ್ಲೂ ಅಷ್ಟೇ ದೇವಸ್ಥಾನಗಳಲ್ಲೂ ಅಷ್ಟೇ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ, ದೀಪಗಳೆಲ್ಲ ಹಚ್ಚಿ. ಇವಾಗ ನೀವು ನಾನು ನಿಮಗೆ ತೋರಿಸ್ತಾ ಇರೋವಂಥ ಜಾಗ ಬೆಂಗಳೂರಲ್ಲಿರೋವಂಥದ್ದು. ಯಾವುದೋ ಒಂದು ಹಿಲ್ ಸ್ಟೇಷನ್ಗೆ ಹೋದಂಥ ಅನುಭವ ಆಗುತ್ತೆ. ನೀವು ಬೆಂಗಳೂರಿನಲ್ಲಿರೋರೇ ಆಗಿದ್ದು ಇನ್ನೂ ಬಂದಿಲ್ಲ ಈ ಜಾಗಕ್ಕೆ ಅಂದರೆ ಖಂಡಿತ ಬಂದೋಗಿ. ಜೊತೆಗೆ ದೂರ ದೂರಿಂದ ನೋಡ್ತಾ ಇದ್ರು ಅಷ್ಟೇ, ಒಂದ್ಸರಿ ವಿಸಿಟ್ ಮಾಡಿ ಬೆಂಗಳೂರು ಕಡೆ ಬಂದಾಗ. hanumagiri ಅಂತ ಈ ಕಡೆ ಬರುತ್ತೆ, arehalli. ನೀವು hanumagiri ಇಟ್ಮಡು ಅಂತೆಲ್ಲ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಜಾಗ. ತುಂಬ ಚೆನ್ನಾಗಿದೆ ರೀ. ಸುಮ್ ಸುತ್ತಮುತ್ತ ಇಲ್ಲೆಲ್ಲ ಕಾಡಿನ ಪ್ರದೇಶ ಆಗಿತ್ತಂತೆ. ಇತ್ತೀಚೆಗೆ ಇದೆಲ್ಲ ಇವಾಗ ಎಲ್ಲ ಮನೆಗಳನ್ನೆಲ್ಲ ಕಟ್ಕೊಂಡ್ಬಿಡ್ತಾ ಇದ್ದಾರೆ. ಆದರೂ ಇನ್ನೂ ನೋಡೋಕ್ಕೆ ಸಿಕ್ಕತ್ತೆ ಈ ಥರ. ಇದು ಈ ಜಾಗ ಮಾತ್ರ ಹಿಂಗೆ ವಿಶೇಷವಾಗಿ ಉಳಿಸ್ಕೋತಾರೆ ಅಂತ ಕೇಳಿದೆ ನಾನು. ಎರಡು ದೇವಸ್ಥಾನ ಇದೆ, ಒಂದು ಅರ್ಕೇಶ್ವರ ಮತ್ತು ಒಂದು ಆಂಜನೇಯ ಸ್ವಾಮಿ. ಎರಡು ಪುಟ್ ಪುಟ್ಟದಾಗಿರೋದಂಥ ದೇವಸ್ಥಾನ ಇದ್ದರೂ ಕೂಡ ನಮ್ಮ ಹಳೆ ಹಳ್ಳಿಗಳಲ್ಲಿ ದೇವಸ್ಥಾನಗಳನ್ನ ನೋಡ್ತೀವಲ್ವ, ಅದೇ ಥರ ಇದೆ. ತುಂಬ ಒಂಥರ ನಮ್ಮೂರಿನಲ್ಲಿ ನಾನು ದೇವಸ್ಥಾನಕ್ಕೆ ಹೋದಂಥ ಅನುಭವ ಆಯಿತು. ಆದರೆ ಜಾಗ ಅಂತೂ ಯಾವುದೋ ಒಂದು ಹಿಲ್ ಸ್ಟೇಷನ್ಗೆ ಹೋದಂಥ ಅನುಭವ ಕೊಡುತ್ತೆ. ಎಷ್ಟು ಜನ ನೋಡಿ, ಕಾರ್ತಿಕ್ ದೀಪೋತ್ಸವ ಮಾಡಿ ಮಾಡ್ತಾ ಇರುವಂಥದ್ದು, ತುಂಬ ಜನ ಸೇರಿದರು. ತಿರುವಣ್ಣಾಮಲೆಯೋ ಎಲ್ಲೋ, ಸಾರಿ ನಾನೇನಾದರೂ ರಾಂಗ್ ಊರು ಹೇಳಿದರೆ, ನಾನು ಅಲ್ಲಿ ಕೇಳಿದ್ದು, ನಾನು ಫಸ್ಟ್ ಸರಿ ಹೋಗಿದ್ದು ಇಲ್ಲಿಗೆ. ತಿರುವಣ್ಣಾಮಲೈ ಅನ್ನೋ ಕಡೆ ದೀಪೋತ್ಸವ, ಕಾರ್ತಿಕ ಮಾಸದಲ್ಲಿ ಈ ಥರ ದೀಪೋತ್ಸವ ಮಾಡ್ತಾರಂತೆ. ಅಂದರೆ ದೀಪನ ದೊಡ್ಡದಾಗಿ ಹಚ್ಚಿ ಸೆಲೆಬ್ರೇಟ್ ಮಾಡ್ತಾರಂತೆ ನೋಡಿ ಈ ಥರ. ಅದೇ ಥರ ಅದೇ ಮಾದರಿ ಇಲ್ಲಿ ಮಾಡ್ತಾ ಇರುವಂಥದ್ದಂತೆ. ಇದು ಎರಡನೇ ವರ್ಷ ಅಂತೆ. ಇನ್ನು ಮುಂದಿನ ವರ್ಷಗಳಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ ಮಾಡ್ತಾರೆ ಅಂತ ಅಲ್ಲಿ ವ ಇದು ಇವ್ರು ಇರ್ತಾರಲ್ಲ ವಾಲಂಟಿಯರ್ಸು, ಅವ್ರು ಹೇಳ್ತಾ ಇದ್ರು. ನಾನು ಹೇಳ್ದೆ ನೋಡಿ, ಇದು ಟಾಟಾ ಪ್ರಮೌಂಟ್ ಅಂತ ಅಪಾರ್ಟ್ಮೆಂಟು, ಅದ್ರ ಪ ಹತ್ರದಲ್ಲಿ ಇದ್ದಂಗೆ ಕಾಣಿಸುತ್ತೆ. ಒಂದು ಸ್ವಲ್ಪ ಬೆಟ್ಟದ ಮೇಲೇ ಇದು ಕೂಡ ಕನ್ಸ್ಟ್ರಕ್ಷ ಕನ್ಸ್ ಕನ್ಸ್ಟ್ರಕ್ಟ್ ಮಾಡಿರೋವಂಥದ್ದು. ಅಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಸ್ಟೇ ಮಾಡ್ತಾರೆ. ವಿಜಯ್ ಪ್ರಕಾಶ್ ಅವರು, ರವಿಚಂದ್ರನ್ನು, ಮತ್ತು ಇನ್ನು ಸುಮಾರು ಜನ, ಈ ಲೂಸ್ ಮದಯೋಗಿ ಅಂತಾರಲ್ಲ ಅವರು, ಎಲ್ಲ ಸೆಲೆಬ್ರಿಟೀಸ್, ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಆ ಟಾಟಾ ಪ್ರಮೌಂಟ್ ಅಪಾರ್ಟ್ಮೆಂಟಲ್ಲಿ ವಾಸ ಮಾಡ್ತಾರೆ. ಸಚಿನ್ ತೆಂಡೂಲ್ಕರ್ ಅವರು ಕೂಡ ತೊಗೊಂಡಿದ್ದಾರೆ ಅಲ್ಲಿ ಅಂತ ಹೇಳ್ತಾ ಇದ್ರು ಕೆಲವೊಬ್ಬರು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ರವಿಚಂದ್ರನ್ ಅವರು, ವಿಜಯ್ ಪ್ರಕಾಶ್ ಅವರು ಅವರೆಲ್ಲ ಮಾತ್ರ ಅಲ್ಲೇ ಇರೋವಂಥದ್ದು ಅನ್ನೋದು ಗೊತ್ತು. ತುಂಬ ಚೆನ್ನಾಗಿದೆ ರೀ. ಒಳ್ಳೆ ಯಾವುದೋ ಒಂದು ನೋಡ್ತಾ ಇದ್ದೀರಲ್ಲ, ಎಲ್ಲ ಬಂಡೆಗಲ್ಗಳು ಬಂಡೆಗಲ್ಗಳು ಒಂಥರ ಯಾವುದೋ ಒಂದು ಹಿಲ್ ಸ್ಟೇಷನ್ಗೆ ಹೋದಂಥ ಅನುಭವ ಆಗುತ್ತೆ. ಸ್ಕೂಲಿಂದ ಮಕ್ಕಳುಗಳು ಕೂಡ ಬಂದಿದ್ದರು. ಬಂದು ಅವರು ಕೂಡ ಒಂದಷ್ಟು ಭಕ್ತಿಗೀತೆಗಳನ್ನ ಎಲ್ಲ ಹೇಳಿ ನಮ್ಮ ಕಲ್ಚರ್ ಏನಿದೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾಯಿದ್ರು ಅಲ್ಲಿ ಗುರುಗಳು ಕೂಡ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಆಯಿತು. ಎಷ್ಟು ಜನ ಸೇರಿತ್ತು ಅಂತಂದರೆ ಹೇಳೋಕ್ಕಾಗಲ್ಲ. ಅಷ್ಟು ಜನಕ್ಕೂ ಕೂಡ ಅನ್ನಪ್ರಸ ಅಂದರೆ ಪುಳಿಯೋಗರೆ, ಲಾಡು ಎಲ್ಲ ವಿತರಣೆ ಮಾಡ್ತಾಯಿದ್ರು.
ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರಂತೆ. ಬೆಂಗಳೂರಲ್ಲಿ ನಿಜವಾಗ್ಲೂ ಇಂಥ ವಿಶೇಷವಾದಂಥ ದೇವಸ್ಥಾನಗಳು ತುಂಬ ಇವೆ. ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ, ಷಣ್ಮುಖ ಸ್ವಾಮಿ ಷಣ್ಮುಖಾನಂದ ಸ್ವಾಮಿ ದೇವಸ್ಥಾನ ಅಂತ. ಅದು ಅಷ್ಟೇ, ಈ ಥರ ಹಿಲ್ ಸ್ಟೇಷನ್ಗೆ ಹೋದಂಗೆ ಆಗುತ್ತೆ. ನಾವು ಅನ್ಕೋತೀವಿ, ಇಲ್ಲ ಇದೆಲ್ಲ ಬೆಂಗಳೂರು ಈ ಕಡೆ ಸಿಟಿಗಳ ಕಡೆ ಎಲ್ಲ ಈ ಥರ ಪ್ಲೇಸಸ್ ನೋಡೋಕ್ಕೆ ಸಿಕ್ಕೋದಿಲ್ಲ, ಇತ್ತೀಚೆಗೆಲ್ಲ ಕಾಂಕ್ರೀಟ್ ಸಿಟಿ, ಗಾರ್ಡನ್ ಸಿಟಿ ಅಂತಿದ್ರು ಮುಂಚೆ ಎಲ್ಲ, ಇವಾಗ garbage city, concrete concrete city ಅಂತೆಲ್ಲ ಕರೀತಾರೆ. ಆದರೆ ಅಲ್ಲಲ್ಲೇ ಇಂಥ ಒಂದಷ್ಟು ಜಾಗಗಳನ್ನು ಕೂಡ ಉಳಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ಹಂಗೆ ಉಳಿಸ್ಕೋತಾರೆ ಅಂತ ಕೇಳಿ ತುಂಬ ಖುಷಿಯಾಯಿತು. ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ವಿಶೇಷವಾಗಿ ನಡೆಸ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ಸಿಟಿ ಮಧ್ಯೆ ಇರೋವಂಥ ಒಂದು ಇದು ಹಿಲ್ ಸ್ಟೇಷನ್ ಥರ ಇದು. ಸುತ್ತ ಬಂಡೆಗಲ್ಲುಗಳು. ಅಲ್ಲೇ ನಾವು ವೆಹಿಕಲಲ್ಲಿ ಹೋಗಿದ್ರೆ ಅಥವಾ ನಡ್ಕೊಂಡು ಹೋಗಿದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಅಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಸ್ಲಿಪ್ಪರೆಲ್ಲ ಬಿಟ್ಟು ಬಂಡೆಗಳ ಮೇಲೆ ಹತ್ಕೊಳ್ತಾ ಹೋದರೆ ಈ ದೇವಸ್ಥಾನಗಳು ಸಿಕ್ಕುತ್ತೆ. ನೋಡೋಕೆ ಒಂಥರ ವಿಶೇಷವಾದಂಥ ಅನುಭವ. ನೀವು ಫ್ಯಾಮಿಲಿ ಸಮೇತ ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ಪಿಕ್ನಿಕ್ ರೀತಿ ಬಂದು ಇಲ್ಲಿ ಒಂದಷ್ಟು ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ ಪ್ಲೇಸು. ಇವಾಗ ಕಾರ್ತಿಕ್ ಸೋಮವಾರ ಅಂತಂದ್ಬಿಟ್ಟು ತುಂಬ ಜನ ರಶ್ ಇದ್ದರು. ನೀವು ಬಾಕಿ ದಿನಗಳಲ್ಲಿ ಬಂದರೆ ಆರಾಮವಾಗಿ ಒಂದು ಒಳ್ಳೆ ಪ್ಲೇಸಿಗೆ ಬಂದು ನಿಧಾನಕ್ಕೆ ನೋಡಿಕೊಂಡು ನೀವು ದೇವ್ರ ದೇವ್ರ ದರ್ಶನ ಮಾಡಬೇಕು, ಇಂಥ ವಿಶೇಷವಾದಂಥ ಪೂಜೆಗಳಲ್ಲಿ ಪಾಲ್ಗೊಳ್ಬೇಕು ಅಂತಂದರೆ ಇದು ಕಾರ್ತಿಕ್ ಸೋಮವಾರಗಳಲ್ಲಿ ಮಾತ್ರ ನಿಮಗೆ ನೋಡೋಕ್ಕೆ ಸಿಕ್ಕತ್ತೆ. ನೆಕ್ಸ್ಟು ಇನ್ನೂ ಒಂದು ಕಾರ್ತಿಕ್ ಸೋಮವಾರ ಇದೆ ನೋಡಿ. ನೋಡ್ತಾ ಇರೋರು ಬೆಂಗಳೂರಲ್ಲಿರೋಂಥವ್ರು ಇನ್ನೂ ಬಂದಿಲ್ಲ ಅಂತಂದರೆ ಬಂದು ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲ ಅಂತಂದರೆ ಫ್ರೀ ದಿನಗಳಲ್ಲಿ ಬಂದು ನೀವು ಇಲ್ಲಿ ಫೋಟೋಶೂಟ್ ಆಗಿರ್ಬೋದು, ದೇವ್ರ ದರ್ಶನ ಆಗಿರ್ಬೋದು ಮಾಡಿಕೊಂಡು ಹೋಗ್ಬೋದು. ಊಟ ತಿಂಡಿ ಎಲ್ಲ ಕಟ್ಕೊಂಡು ಬಂದು ಎಷ್ಟು ಒಂಥರ ವಿಶೇಷವಾದಂಥ ಅನುಭವ. ಬೆಂಗಳೂರಲ್ಲಿರೋರು ಅಂತಂದರೆ ಅದೇ ಮಾಲು, ಅದೇ ಮೂವಿ ಅಂತ ಏನೂ ಇಲ್ಲ. ಈ ಥರ ನೋಡೋಕ್ಕೆ ಸಿಕ್ಕುವಂಥ ವಿಶೇಷವಾದಂಥ ಜಾಗಗಳು ತುಂಬ ಇವೆ. ತಿಳ್ಕೊತಾ ಹೋದರೆ ನಮಗೆ ಗೊತ್ತಾಗುತ್ತೆ. ನಾನು ಬೆಂಗಳೂರಲ್ಲೇ ಇದ್ದು ನನಗೆ ಇತ್ತೀಚೆಗೆ ಇಷ್ಟು ಒಳ್ಳೆ ಪ್ಲೇಸ್ ಇದೆ ಅಂತ ಗೊತ್ತಾಗಿದ್ದು, ಇವಾಗ ಅದಕ್ಕೆ ಹೋಗಿದ್ದಂಥದ್ದು. ನಾನು ಆವಾಗಲೇ ಹೇಳ್ದಂಗೆ ಷಣ್ಮುಖಾನಂದ ಸ್ವಾಮಿ ದೇವಸ್ಥಾನನೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಇಂಟ್ರೆಸ್ಟ್ ಇದ್ದರೆ ಪ್ರೀವಿಯಸ್ ವೀಡಿಯೋಸಲ್ಲಿದೆ. ಹಾಗೇನೆ ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಚಾಮುಂಡಿ ಬೆಟ್ಟ ಎರಡು ಕಡೆ ಮಡ್ಲಕ್ಕಿನ ಕೊಟ್ಬಿಟ್ಟು ಬಂದಿದ್ದೆ. ಇನ್ನು ಬನಶಂಕರಿ ಅಮ್ಮಂಗೆ ಮಾತ್ರ ಕೊಟ್ಟಿರಲಿಲ್ಲ ಇನ್ನು, ಅದು ಕೂಡ ನೆರವೇರಿಸ್ಬಿಟ್ಟೆ ಈ ಕಾರ್ತಿಕ್ ಮಾಸದಲ್ಲೇ. ಹೋಗಿ ಬನಶಂಕರಿ ಅಮ್ಮಂಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಬಂದೆ. ಅಂದರೆ ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಹೋದರೆ ತುಂಬ ರಶ್ ಇರುತ್ತೆ. ಅದಕ್ಕೆ ನಾನು ವೀಕ್ ಡೇ ಆ ಮೂರು ದಿವಸ ಬಿಟ್ಟು ಬೇರೆ ದಿವಸ ಹೋಗಿದ್ದಂಥದ್ದು. ಆದರೂ ಸು ಪರವಾಗಿಲ್ಲ, ಅಂದರೆ ಬೇಗ ಚೆನ್ನಾಗಿ ದರ್ಶನ ಆಯಿತು. ಜೊತೆಗೆ ಮಡ್ಲಕ್ಕಿನೂ ಕೊಟ್ಟು ಅನ್ ನೋಡಿ ದೇವ್ರ ದರ್ಶನ ಎಷ್ಟು ಚೆನ್ನಾಗಾಯಿತು ಅಂತನ್ಬೇಡಿ. ಬಾಕಿ ದಿನಗಳಲ್ಲೂ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಕೊಂಡ್ರೆ ಈ ತಿರುಪ್ತಿಲಿರುತ್ತಲ್ಲ ಕ್ಯೂ, ಆ ಥರ ಇರುತ್ತೆ. ಆದರೆ ಬೇಗ ಬೇಗ ಮೂವ್ ಆಗಿಬಿಡ್ತಾರೆ, ಮೂವ್ ಮಾಡಿಸ್ಬಿಡ್ತಾರೆ ಅಲ್ಲಿ. ಬಾಕಿ ದಿನಗಳಲ್ಲಿ ಹೋದರೆ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ, ಮಡ್ಲಕ್ಕಿ ಎಲ್ಲ ಕೊಟ್ಟಮೇಲೆ ನಮಗೊಂದಿಷ್ಟು ಅಕ್ಕಿ ವಾಪಸ್ ನಾವು ಕೊಟ್ಟಿದ್ದಂಥದ್ದನ್ನೇ ವಾಪಸ್ ಕೊಡ್ತಾರೆ. ಅದನ್ನು ತಂದು ನಮ್ಮ ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಂಡ್ರೆ ವೃದ್ಧಿ ಆಗುತ್ತೆ, ಮನೇಲಿ ದಿನಸಿ ಧಾನ್ಯಕ್ಕೆಲ್ಲ ಕೊರತೆ ಇರಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಪ್ರತಿ ದಿವಸ ಇಲ್ಲಿ ಇಪ್ಪ ಇದು ಬೆಳಗ್ಗೆಯಿಂದ ರಾತ್ರಿ ತನಕ ಅನ್ನದಾಸೋಹ ಇರುತ್ತೆ ಬನಶಂಕರಿ ಬನಶಂಕರಿ ಅಮ್ಮನ ದೇವಸ್ಥಾನದಲ್ಲಿ. ಎಷ್ಟೋ ಜನಗಳಿಗೆ ಇದು ಒಂಥರ ವರ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಬಡ ಬಗ್ಗರಿಗೆ ಅದು ಏನು ಹೊಟ್ಟೆ ತುಂಬ ಊಟ ಕೊಡ್ತಾರೆ ರೀ. ಸಾರು ಅನ್ನ, ಮಜ್ಜಿಗೆ ಅನ್ನ, ಪಾಯಸ ಎಷ್ಟು ಸರಿ ಬೇಕಾದರೂ ಕೇಳಿ ಹಾಕಿಸ್ಕೊಂಡು ಊಟ ಮಾಡ್ಬೋದು. ಆದರೆ ವೇಸ್ಟ್ ಮಾಡಬಾರ್ದು. ವೇಸ್ಟ್ ಮಾಡೋಕ್ಕೆ ಬಿಡೋದಿಲ್ಲ ಅಲ್ಲಿ. ವೇ ಅದು ಒಳ್ಳೆಯದು, ಅದು ವಾಲಂಟಿಯರ್ಸ್ ಅಲ್ಲೇ ಇರ್ತಾರೆ. ಅದನ್ನು ತಿಂದ್ಬಿಟ್ಟೆ ನಾವು ಹೋಗಿ ತಟ್ಟೆನ ತೊಳ್ಕೊಂಬಂದು ವಾಪಸ್ ಇಡಬೇಕಾಗುತ್ತೆ. ಆ ಥರ ಒಂದು ವ್ಯವಸ್ಥೆ ಇದೆ. ಅದು ಖಂಡಿತ ಎಲ್ಲ ಕಡೆಯೂ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಒಂದೊಂದು ತೂತು ಊಟಕ್ಕೂ ಎಷ್ಟು ಕಷ್ಟಪಡುವಂಥ ಜನಗಳನ್ನ ನಾವು ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಆ ಥರ ಎಲ್ಲ ಅನ್ನ ವೇಸ್ಟ್ ಮಾಡಿದ್ರೆ ತುಂಬ ಅದು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಒಳ್ಳೆಯದೇ ಅದು. ವಾಲಂಟಿಯರ್ಸ್ ಇರ್ತಾರೆ ಅಲ್ಲಿ, ತಟ್ಟೆ ನೋಡ್ತಾರೆ, ಏನಾದರೂ ಬಿಟ್ಟಿದ್ರೆ ಅದನ್ನು ತಿನ್ಸಿದ ಮೇಲೇ ಅವರು ಮುಂದಕ್ಕೆ ಕಳ್ಸೋದು. ಎಷ್ಟು ಬೇಕೋ ಅಷ್ಟು ಹಾಕೋಬೋದಲ್ವ, ಎಷ್ಟು ಸರಿ ಹೋದರೂ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಆ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ನನಗೂ ಅನಿಸುತ್ತೆ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಇದು ಕಂಟಿನ್ಯೂಯೇಷನ್ ಇದ್ರದ್ದು, ನಾನು ಹೇಳಿದ್ನಲ್ಲ hanumagiri ಅಂತ ಅಂದ್ಬಿಟ್ಟು, ಅಲ್ಲಿ ಎಷ್ಟು ಜನ ಸೇರಿದ್ರು ಅಂತಂದರೆ ನನಗೆ ಆಶ್ಚರ್ಯ ಆಗೋಯ್ತು ನಿಜವಾಗ್ಲೂ. ನಾನೇ ನಿಧಾನಕ್ಕೆ ನನಗೆ ಗೊತ್ತಾಯ್ತಾ ಈ ಜಾಗ ಇಲ್ಲಿರೋದು, ಇಷ್ಟು ಜನ ಸೇರ್ತಾರೆ ಅಂತ ಅಂತ ಅನ್ನಿಸ್ತು. ಆದರೂ ನಿಧಾನ ಆದರೂ ಪರವಾಗಿಲ್ಲ, ಗೊತ್ತಾಯ್ತಲ್ಲ, ನನಗೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಒಂದು ವಿಶೇಷವಾದಂಥ ಒಂದು ಎಕ್ಸ್ಪೀರಿಯನ್ಸಲ್ಲಿ ಪಾಲ್ಗೊಳ್ಳೋವಂಥ ಒಂದು ಅವಕಾಶ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ತುಂಬ ಸಂತೋಷ ಆಯಿತು. ಅದು ಕಾರ್ತಿಕ್ ಮಾಸದಲ್ಲಿ. ಈ ನಾನು ಆಗಲೇ ಹೇಳ್ದಂಗೆ ಬೆಂಗಳೂರಲ್ಲಿ ಕಾರ್ತಿಕ್ ಮಾಸ ಅಂತಲ್ಲ, ಈಗ ಅಣ್ಣಮ್ಮ ದೇವಿ ಉತ್ಸಾಹ ಉತ್ಸಾಹ ಇರ್ಬೋದು, ನವಂಬರಲ್ಲಿ kannada ರಾಜ್ಯೋತ್ಸವಗಳು ಇರ್ಬೋದು, ಮತ್ತು ಪ್ರತಿಯೊಂದನ್ನು ಅಷ್ಟೇ ರೀ, ತುಂಬ ಒಂಥರ ಜಾತ್ರೆಗಳಿರ್ಬೋದು. ಇವಾಗ ಕಡಲೆಕಾಳು ಕಡಲೆಕಾಯಿ ಪರಿಸೆ ಅಂತ ಅಂದ್ಬಿಟ್ಟು ಬಸವನಗುಡಿಲಿ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಲ್ಲಿಗೂ ಹೋಗಿಲ್ಲ, ಹೋಗಬೇಕು. ಪ್ರತಿಯೊಂದು ಜಾತ್ರೆ ಆಗಿರ್ಬೋದು, ದೇವ್ರ ಪೂಜೆಗಳಾಗಿರ್ಬೋದು, ಎಲ್ಲ ವಿಶೇಷವಾಗಿ ನಡೆಸ್ತಾರೆ ನೋಡಿ. ನಾನು ಹೇಳಿದ್ನಲ್ಲ, ಕಾಡು ಸುತ್ತ ಈ ಥರ ಇದೆ ಕಾಡು. ಇದು ಬೆಂಗಳೂರಂತ ನಂಬೋಕ್ಕಾಗೋದೇ ಇಲ್ಲ ಈ ನೀವು ನೋಡ್ತಾ ಇರೋರಿಗೆ ಅಲ್ವಾ. ನನಗೂ ಫಸ್ಟ್ ಹಂಗೆ ಆಶ್ಚರ್ಯ ಆಯಿತು. ಸುತ್ತ ಕಾಡು, ಮಧ್ಯೆ ಅಲ್ಲಿ ವೆಹಿಕಲ್ ನಿಲ್ಲಿಸ್ಬಿಟ್ಟು ಈ ಥರ ಹತ್ಕೊಂಡು ಹೋಗ್ಬೇಕು, ಬಂಡೆಗಲ್ಗಳಿದೆ. ವಿಶೇಷವಾದಂಥ ಅನುಭವ ಕೊಡುತ್ತೆ ರೀ. ಒಂದು ಸರಿ ಬಂದು ಹೋಗಿ ನೀವು ಬೆಂಗಳೂರಲ್ಲಿರೋರು ಇನ್ನೂ ಬಂದಿಲ್ಲ ಅಂತಂದರೆ hanumagiri ಅಂತ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. arehalli hanumagiri ಅಂತ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾನು ಇದು ಹೋದಾಗ ಸಂಜೆ ಆರು ಗಂಟೆ ಟೈಮಲ್ಲಿ ಈ ಥರ ಇತ್ತು. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಬರೋ ಅಷ್ಟೊತ್ತಿಗೆ ಕತ್ಲಾಗಿತ್ತು. ಆ ವಿಡಿಯೋನು ನಾನು ಫಸ್ಟು ನೋಡಿದ್ರಲ್ಲ, ಅದು ನಾನು ಬರುವಾಗ ತೊಗೊಂಡಿರುವಂಥದ್ದು. ಕತ್ಲೆಯಲ್ಲಿ ಹೆಂಗಿರುತ್ತೆ ವಿಷನ್ನು ಅಂತ ತೋರ್ಸ್ ತೋರ್ಸಕ್ಕೆ ಮಾಡಿದ್ದು. ನೋಡಿ ಎಷ್ಟು ಜನ ಸೇರಿದ್ರು.
ಅಲ್ಲಲ್ಲೇ ವಾಲಂಟಿಯರ್ಸ್ ಇರ್ತಾರೆ, ತುಂಬ ಜನ ವಾಲಂಟಿಯರ್ಸ್ ಇದ್ದರು. ಅವರೆಲ್ಲ ಗೈಡ್ ಮಾಡ್ತಾಯಿದ್ರು, ಇಲ್ಲಿ ವೆಹಿಕಲ್ ನಿಲ್ಲಿಸಿ, ಇಲ್ಲಿ ಸ್ಲಿಪ್ಪರ್ ಬಿಡಿ, ನೋಡಿ ಈ ಸೈಡಲ್ಲಿ ಹೋಗಿ ಅಂತ. ಕೆಲವೊಂದು ಕಡೆ ಗೊತ್ತಾಗೋದೇ ಇಲ್ಲ. ಇಲ್ಲಿ ಒಂದೆರಡು ಕಡೆಯಿಂದ ಹೋಗೋಕ್ಕೆ ಬರೋಕ್ಕೆ ಇದು ರೋಡ್ ಇದೆ, ಅಂದರೆ ಬೆಟ್ಟಗಳ ಮೇಲೆ ಹತ್ಕೊಂಡು ಹೋಗಬೇಕು. ಫಸ್ಟ್ ಟೈಮ್ ಹೋದವ್ರಿಗೆ ತುಂಬ ಜನಗಳ ನಡುವೆ ಸ್ವಲ್ಪ ಕನ್ಫ್ಯೂಸ್ ಆಗೋಗುತ್ತೆ. ನನಗೆ ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಫಸ್ಟು ವೆಹಿಕಲ್ ನಿಲ್ಲಿಸ್ಬಿಟ್ಟು ನಾನು ಟೂ ವೀಲರ್ನ ಹೊಟ್ಟೋದೆ. ಬಂದಮೇಲೆ ನಾನು ಎಲ್ಲಿ ನಿಲ್ಸಿದ್ದೀನಿ ಏನು ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಐದು ಹತ್ತು ನಿಮಿಷ ಆದಮೇಲೆ ವಾಲಂಟಿಯರ್ಗೆ ಹೇಳ್ದೆ, ನನ್ನ ಗಾಡಿ ನಂಬರು ಎಲ್ಲ ಹೇಳಿದ್ಮೇಲೆ ಪಾಪ ಬಂದು ಅವರೇ ಹುಡುಕಿ ತೆಗೆದು ಕೊಟ್ಟರು. ಕಾಡಿನ ಮಧ್ಯೆ ಇರೋದ್ರಿಂದ ನನಗೆ ಸ್ವಲ್ಪ ಏನಪ್ಪ ವೆಹಿಕಲ್ ನಂದು ವೆಹಿಕಲ್ ಬೇರೆ ಸಿಕ್ಕಲಿಲ್ಲ, ಟೈಮ್ ಆಗೋಗ್ತಿದೆ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ವಾಲಂಟಿಯರ್ಸು ಅಷ್ಟೇ ಚೆನ್ನಾಗಿ ಗೈಡ್ ಮಾಡಿ ಅವರೇ ಪಾಪ ಎಲ್ಪ್ ಮಾಡಿ ನನಗೆ ಗಾಡಿ ತೆಗೆದು ಈ ಕಡೆ ಹೋಗಿ ಅಂತೇಳಿ ಎಲ್ಲ ಒಳ್ಳೆ ರೀತಿಲಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದೊಂದು ನಂಗೆ ತುಂಬ ಖುಷಿ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಆಗಲೇ ಹೇಳ್ದಂಗೆ ಮುಂದಿನ ವರ್ಷಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ಇದನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಇದ್ದಾರಂತೆ, ಮಾಡ್ತಾರಂತೆ ಕೂಡ. ಈ ವ ಇದೆರಡನೇ ವರ್ಷ ಅಂತೆ, ಈಗಲೇ ಇಷ್ಟು ಚೆನ್ನಾಗಿ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತಂದರೆ ಇನ್ನು ಇಷ್ಟೊಂದು ಜನ ಸೇರಿದ್ದಾರೆ. ಬೆ ಬೆಂಗಳೂರಿನ ನಾನಾ ಮೂಲೆಗಳಿಂದೆಲ್ಲ ಜನಗಳು ಬಂದಿದ್ದರು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೆಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ ನೀವೇ ಊಹೆ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳ್ದಂಗೆ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರಲ್ಲಿ ಪ್ರತಿ ಒಂದು ಗಲ್ಲಿ ಗಲ್ಲಿಗಳಲ್ಲೂ ಪ್ರತಿ ಒಂದು ರೋಡಲ್ಲೂ ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳಲ್ಲಿ ಅಷ್ಟೇ ವಿಶೇಷವಾಗಿ ಪೂಜೆಗಳನ್ನ ಮಾಡ್ತಾರೆ ರೀ.
ಬೊಂಬನ ಪ್ರಣಯದಲ್ಲಿ ಕನ್ನರಸಿಯೋಡಗು.
ಇನ್ನು ಇದು ನಮ್ಮ ನೈಬರ್ ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆನ ನಿನ್ನೆ ಇಟ್ಕೊಂಡಿದ್ರು. ನಾನು ಫಸ್ಟ್ ಟೈಮು ದುರ್ಗಾ ನಮಸ್ಕಾರನ ಪೂರ್ತಿ ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಹತ್ತು ಒಂಬತ್ತು ಮುಕ್ಕಾಲು ತನಕ ಪೂಜೆ ನಡೀತು. ನಾನು ಪೂರ್ತಿ ಕಣ್ತುಂಬ ನೋಡಿದ್ದು. ವಿಶೇಷವಾಗಿ ನಾನು ಫಸ್ಟ್ ಟೈಮ್ ರೀ ದುರ್ಗಾ ನಮಸ್ಕಾರದ ಪೂಜೆನ ನಾನು ಪೂರ್ತಿ ನೋಡಿದ್ದು. ತುಂಬ ಖುಷಿ. ಈ ಕಾರ್ತಿಕ್ ಮಾಸದಲ್ಲಿ ಒಂದು ಒಳ್ಳೆ ವೀಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ನಾನು ಅನ್ಕೋತೀನಿ. ನಿಮಗೂ ವೀಡಿಯೋಸ್ ಇಷ್ಟ ವೀಡಿಯೋ ಇಷ್ಟ ಆಗಿದ್ದರೆ ಫ್ರೀ ಆಗಿದ್ದಾಗ ನನ್ನ ಪ್ರೀವಿಯಸ್ ವೀಡಿಯೋಸ್ನೂ ಹೋಗಿ ನೋಡಿ. ನಿಮಗೆ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಥಮ್ಸಪ್ ಕೊಡಿ. ಥಮ್ಸಪ್ ಕೊಟ್ಟ ತಕ್ಷಣ ಐಪ್ ಅಂತ ಒಂದು ಹೊಸ ಫೀಚರ್ ಬರುತ್ತೆ, ಅದನ್ನು ಕೂಡ ಕೊಡಿ. ಹಂಗೇನೆ ಕಮೆಂಟ್ ಮುಖಾಂತರ ನಿಮ್ದು ಅನಿಸಿಕೆ ಏನಾದರೂ ಇದ್ದರೆ ತಿಳಿಸ್ಬೋದು ಅಂತಂದರೆ ತಿಳಿಸಿ.
ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದ ವಿಡಿಯೋ ಜೊತೆ ಸಿಗ್ತೀನಿ. ಕಾರ್ ಇವಾಗಂತೂ ಬೆಂಗಳೂರಲ್ಲಿ ಒಂದು ಮನೆಯಿಂದ ಹೊರಗಡೆ ನಾವೇನಾದರೂ ಸಾಮಾನು ತರೋಕ್ಕಾಗಲಿ, ಎಲ್ಲಿಗಾದರೂ ಹೋಗಬೇಕು ಅಂತ ಮನೆಯಿಂದ ಹೊರಗಡೆ ಕಾಲಿಟ್ಟರೆ ಪ್ರತಿ ಒಂದು ಗಲ್ಲಿಗಳಲ್ಲೂ ಪ್ರತಿ ಒಂದು ಏರಿಯಾದಲ್ಲೂ ಇರೋ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಡೆಸ್ತಾ ಇರ್ತಾರೆ. ಆಮೇಲೆ ಪ್ರಸಾದನೂ ಕೂಡ ವಿನಿಯೋಗನೂ ಕೂಡ ಇರುತ್ತೆ. ತುಂಬ ಒಂಥರ ಖುಷಿ ಆಗುತ್ತೆ. ಬೆಂಗಳೂರಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಥರ ಎಲ್ಲ ಇನ್ನೂ ಸಂಪ್ರದಾಯಗಳನ್ನ ಉಳಿಸ್ಕೊಂಡಿರೋದು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ರೀ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.